ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಜನಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು 13ನೇ ತಾರೀಕು, ನಾಳೆ 14. ಏನು ವಿಶೇಷ? ಎಸ್, ವರ್ಷದ ಅಂದರೆ 2024ನೇ ವರ್ಷದ ಮೊದಲನೇ ಹಬ್ಬ ನಮಗೆ ಏನು? ಸಂಕ್ರಾಂತಿ ಬರುತ್ತೆ. ಯಾವಾಗ? ನಾಳಿದ್ದಕ್ಕೆ ಸಂಕ್ರಾಂತಿ ಬರುತ್ತೆ. ಬಟ್ ನಾಳೆಗೆ ಏನಾಗಿರುತ್ತೆ? ನಾಳೆಗೆ ಬಂದು ಸಾಧಾರಣವಾಗಿ ಎಲ್ಲ ಕಡೆಗೆ ಆಚರಿಸುವಂಥ ಒಂದು ಹಬ್ಬ ಯಾವುದು ಅಂದರೆ ಭೋಗಿ ಹಬ್ಬ ಅಂತ. ಹೆಚ್ಚಾಗಿ ತಮಿಳುನಾಡಲ್ಲಿ ಮಾಡ್ತಾರೆ, ಆಂಧ್ರ ಪ್ರದೇಶದಲ್ಲಿ ಮಾಡ್ತಾರೆ, ಹಾಗೆ ನಮ್ಮ ಪಂಜಾಬು ಇಲ್ಲೆಲ್ಲ ಕೂಡ ಲೋಹಿರಿ ಅಂತಂತೇಳಿ ಮಾಡ್ತಾ ಇರ್ತಾರೆ. ಸೊ ಈ ಭೋಗಿ ಹಬ್ಬದ ವಿಶೇಷತೆ ಏನು ಅಂತಂತಂದಾಗ, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಪಾಲ್ಗೊಳ್ತಾ ಇದ್ವಿ. ಏನಂತಾರೆ, ಹಳೇ ಯಾವುದು ಹಳೆಯ ಚಾಪೆ ಆಗಿರ್ಬೋದು, ಹಳೆ ಬೆಡ್ಶೀಟ್ ಆಗಿರ್ಬೋದು, ಮನೇಲಿ ಕಿತ್ತೋಗಿರೋಂಥ ಯಾವುದೋ ಒಂದು ಸಾಮಾನು ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದು, ಈ ಥರ ಕಿತ್ತೋಗಿರೋದು, ಮುರಿದೋಗಿರೋದು, ಹಾಗೇನೆ ಹಾಳಾಗಿ ಹೋಗಿರೋಂಥದ್ದು, ಮುದುರೋಗಿರೋಂಥದ್ದು, ಇದನ್ನೆಲ್ಲಾನು ತಂದು ಏನು ಮಾಡ್ತಾ ಇದ್ವಿ, ಭೋಗಿ ಹಬ್ಬದ ದಿನ ನಮ್ಗೆ ಬಹಳ ಖುಷಿ. ಬೆಳಗ್ಗಿನ ಜಾವ ಅಷ್ಟೊತ್ತಿಗೆ ಬಂದು ಏನು ಮಾಡ್ತಾ ಇದ್ವಿ, ಮನೆ ಮುಂದ್ಗಡೆಗೆ ಇದನ್ನೆಲ್ಲ ಹಾಕಿ ಬೆಂಕಿ ಹಾಕಿ ಚಳಿ ಕಾಯಿಸ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡಿ ಅದನ್ನೆಲ್ಲ ಸುಟ್ಟು ಕಳಿಸಿ, ಆಮೇಲೆ ಅದನ್ನೆಲ್ಲ ಗುಡಿಸಿ ಅಲ್ಲೆಲ್ಲ ರಂಗೋಲಿ ಹಾಕಿ ಎಲ್ಲ ಮಾಡ್ಕೊಳ್ಳಿ. ಇದು ಏನನ್ನ ಸೂಚಿಸುತ್ತೆ ಅಂತ ಅನ್ನೋದಾದ್ರೆ, ನಮ್ಮ ಜೀವನದಲ್ಲೂ ಕೂಡ ಅನೇಕ ರೀತಿಯಾದಂಥ ದುಃಖ, ದುಗುಡ, ಕಷ್ಟ, ಸಂಕಷ್ಟ, ನಷ್ಟ, ನೋವು ಅಲ್ವಾ, ನೋವುಗಳು ಇವೆಲ್ಲನೂ ಕೂಡ ಯಥೇಚ್ಛವಾಗಿರುತ್ತೆ. ಸೊ ಆ ಭಗವಂತನ ಕೃಪಾ ಕಟಾಕ್ಷದಿಂದ ಸಂಕ್ರಾಂತಿ ಬರೋದಕ್ಕಿಂತ ಮುಂಚೆ ಈ ಭೋಗಿ ಹಬ್ಬದ ದಿನ ಇವೆಲ್ಲನೂ ಕೂಡ ನನ್ನ ಮೈ ಮನಸ್ಸು ಹಾಗೆ ಮನೆಯಿಂದನೂ ಕೂಡ ಆಚೆ ಹೋಗ್ಲಿ ಅನ್ನೋ ಒಂದು ಸಂಕೇತವಾಗಿ ಮಾಡುವಂಥ ಒಂದು ವಿಶೇಷವಾದಂಥ ಹಬ್ಬ. ಸೊ ಈ ಹಬ್ಬದಲ್ಲಿ ಎಲ್ಲರೂ ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ, ಮನೇಲಿ ಏನೇನು ಬೇಡವ ಯಾವುದನ್ನ ಡಿಸ್ಪೋಸ್ ಮಾಡೋಕ್ಕಾಗತ್ತೆ ಡಿಸ್ಪೋಸ್ ಮಾಡಿ, ಮತ್ತು ಶಾಸ್ತ್ರೋಕ್ತವಾಗಿ ಏನೇನು ಮಾಡಬೇಕಾಗುತ್ತೋ ಅದನ್ನೆಲ್ಲವನ್ನು ತಂದು ಆಚೆ ತಂದು ಹಾಕಿ ಬೆಂಕಿಯನ್ನು ಸುಟ್ಟು ಬೂದಿಯನ್ನು ಮಾಡಿ ಕಳಿಸಿ ಮನೆ ಮತ್ತು ಆವರಣವನ್ನು ಪರಿಶುದ್ಧವಾಗಿ ಅದನ್ನು ಪರಿಶುದ್ಧಗೊಳಿಸಿ ಅಲ್ಲಿಗೆ ರಂಗೋಲಿಗಳನ್ನು ಹಾಕಿ ಮಾಡೋದು. ರಂಗೋಲಿ ಹಾಕೋದ್ರಿಂದ ಏನು ವಿಶೇಷತೆ ಅಂತಂದಾಗ ಅದರಲ್ಲಿ ಪಾಸಿಟಿವ್ ಎನರ್ಜಿಗಳು ಬರುತ್ತೆ. ಅದು ಹಳೆ ಎಪಿಸೋಡ್ಗಳು ತುಂಬ ಮಾತಾಡಿದ್ದೀನಿ ನಾನು. ಓಕೆ, ಸೊ ನಾಳೆ ದಯವಿಟ್ಟು ಎಲ್ಲರೂ ಭೋಗಿ ಹಬ್ಬವನ್ನು ಮಾಡ್ಕೊಳ್ಳಿ. ನಾಡಿದ್ದು ಸಂಕ್ರಾಂತಿಯನ್ನು ಕೂಡ ಆಚರಣೆ ಮಾಡ್ತಾ ಹೋಗೋಣ. ಈ ಸಲ ಭೋಗಿಯಲ್ಲಿ ಎಲ್ಲ ಕೆಟ್ಟದ್ದು ಮೈ, ಮನ, ಮನಸ್ಸು ಮತ್ತು ಮನೆಯಿಂದ ಎಲ್ಲವೂ ಕೂಡ ನಮ್ಮ ಜೀವನದಿಂದ ಹೊರಗಡೆ ಹೋಗಲಿ ಅನ್ನೋ ಭಾವದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಹೋಗೋಣ. Okay, right. ಈಗ ಹೌಸ್ ಆಸ್ ಪರ್ ವಾಸ್ತುಲಿ ಬಂದಾಗ north of north west almost last episode ಬಂದ್ಬಿಟ್ಟಿದ್ದೀನಿ ನಾನು. ಅಂದರೆ ಈ 16 ವಲಯಗಳಲ್ಲಿ ಅದರ ಪ್ರಾಮುಖ್ಯತೆ ಏನು, ಅಲ್ಲಿ ಏನಿದ್ರೆ ಚೆನ್ನ, ಏನಿದ್ರೆ ಚೆನ್ನ ಅಲ್ಲ ಅಂತ ಅನ್ನೋದನ್ನು ಹೇಳ್ತಾ ಬಂದೆ. ಈ ಭಾಗದಲ್ಲಿ ಏನಿದ್ರೆ ಒಳ್ಳೇದು ಅಂತ ಅನ್ನೋದಾದ್ರೆ, ಈ ಭಾಗದಲ್ಲಿ ವಿಶೇಷವಾಗಿ ಬೆಡ್ರೂಮ್ ಇದ್ರೆ ತುಂಬ ಒಳ್ಳೇದು. ಯಾರಿಗೆ ಬೆಡ್ರೂಮ್ ಒಳ್ಳೇದು ಅಂತಂದ್ರೆ, ಹೊಸದಾಗಿ ಮದುವೆ ಆದಂಥ ದಂಪತಿಗಳಿಗೆ.
ಹೊಸದಾಗಿ ಮದುವೆ ಆದಂಥ ದಂಪತಿಗಳನ್ನು ಈ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಭಾಗದಲ್ಲಿ ಅವರಿಗೆ ಮಲಗುವಂಥ ಕೋಣೆ ಮಾಡಿಕೊಟ್ರೆ ಅವರಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ರೀತಿಯಲ್ಲಿ ಅವರು ತಮ್ಮ ದಾಂಪತ್ಯ ಸುಖವನ್ನು ಅನುಭವಿಸ್ತಾ ಹೋಗ್ತಾರೆ. ಹಾಗೆ ಎರಡನೇದು, ಸಾಕಷ್ಟು ಕಡೆ ಬರ್ತಾರಲ್ಲ, ಬಂದಾಗ ನನ್ನ ಹತ್ರ ವಾಸ್ತುಗೆ ಅಂತ ಕನ್ಸಲ್ಟೆನ್ಸಿಗೆ ಅದಕ್ಕೆ ಇದೆಲ್ಲ ಬಂದಾಗ ಮದುವೆ ಆಗ್ತಿಲ್ಲ ಹೆಣ್ಣು ಮಕ್ಕಳಿಗೆ ಅಂತಂದಾಗ ಈ ಮನೆಗೆ, ಆ ಮನೆಯಲ್ಲಿ ಈ ಭಾಗದಲ್ಲಿ ಆ ಹೆಣ್ಣು ಮಕ್ಕಳನ್ನ ಸಾಧಾರಣವಾಗಿ ರಾತ್ರಿ ಹೊತ್ತು ಪೂರ್ವದ ಕಡೆಗೆ ತಲೆ ಇಟ್ಕೊಂಡು ಮಲಗಲಿ ಅಂತ ಹೇಳ್ತಾ ಇರ್ತೀನಿ. ತುಂಬ ನಾನು ಕೊಟ್ಟಿರೋದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆಯೂ ಕೂಡ ಎಲ್ರಿಗೂ ಕೂಡ ಸಕ್ಸಸ್ ಆಗಿದೆ. ಯಾಕಂತಂದ್ರೆ ಆ ಹೆಣ್ಣು ಬರುವಂತಹ ಗಂಡಿಗೆ, ನೋಡುವಂತಹ ಗಂಡಿಗೆ ಬಹಳ ಆಕರ್ಷಣೀಯವಾಗಿ ಕಾಣಿಸ್ತಾರೆ. ಯಾಕೆ ಅಂತಂದ್ರೆ north of north west is attraction and ultimately ಆ ಸೆಲ್ಫ್ ಡಿಸೈರ್ಸ್ ಏನಿರುತ್ತಲ್ಲ ನಮಗೆ ದಾಂಪತ್ಯ ಸುಖವನ್ನು ಅನುಭವಿಸೋದಕ್ಕೆ ಬೇಕಾಗಿರುವಂಥ ಆ ಒಂದು ಆಕರ್ಷಣಾ ನಿಯಮ ಮತ್ತು ಶಕ್ತಿಯನ್ನು ಕೊಡುವಂಥ ಜಾಗ. ಹಾಗೆ ಆಫೀಸ್ಗಳಿಗೆ ಅಥವಾ ಶೋರೂಮ್ಗೆ ಅದಕ್ಕೆಲ್ಲ ತಗೊಂಡಾಗ ಖಂಡಿತವಾಗ್ಲೂ ಆಫೀಸು ಶೋರೂಮು ಅಂತಂದ್ರೆ ನಿಮ್ಮ ಪ್ರಾಡಕ್ಟ್ ಯಾವ್ದಿರುತ್ತಲ್ಲ, ನಿಮ್ಮ ವಸ್ತು ಯಾವ್ದಿರುತ್ತೋ ಅದು ಮಾರೋದಕ್ಕೆ ಎಲ್ಲಿಡಬೇಕು, ಎಲ್ಲಿ ಇಟ್ಟರೆ ಡಿಸ್ಪ್ಲೇಗೆ ಇಟ್ಟರೆ ಚೆನ್ನಾಗಿರುತ್ತೆ ಅಂದರೆ ನಾರ್ತ್ ಆಫ್ ನಾರ್ತ್ ವೆಸ್ಟಲ್ಲಿ ಡಿಸ್ಪ್ಲೇಗೆ ಇಟ್ಟರೆ ಅದು ಬೇಗ ಬಹಳ ಚೆನ್ನಾಗಿ ಬೇರೆಯವ್ರಿಗೆ ಅಟ್ರಾಕ್ಟ್ ಆಗುತ್ತೆ. ಆ ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿ ಮಾರಾಟನೂ ಆಗುತ್ತೆ. ಸಾಕಷ್ಟು ಶೋರೂಮ್ಗಳಿಗೆ ಅಲ್ಲಿ ಇಲ್ಲಿ ಕೊಟ್ಟಾಗ ನಾನು ಕೊಟ್ಟಿದ್ದೀನಿ, ಅವ್ರು ಅದೇ ಹೇಳ್ತಾ ಇರ್ತಾರೆ. ಆಮೇಲೆ ಹೌದು ಸರ್, ಹೌದು ಗುರುಗಳೇ, ನೀವು ಹೇಳಿದ ಮೇಲಿಂದ ಈ ಪ್ರಾಡಕ್ಟ್ ಇಲ್ಲಿಟ್ಟ ಮೇಲೆ, ಈ ಸ್ಕೂಟರ್ ಇಲ್ಲಿಟ್ಟ ಮೇಲಿಂದ, ಈ TV ಇಲ್ಲಿಟ್ಟ ಮೇಲಿಂದ ಇದಕ್ಕೆ ಜನ ಜಾಸ್ತಿ ಬರ್ತಾ ಇದ್ದಾರೆ, ಇದನ್ನೇ ಜಾಸ್ತಿ ಕೊಂಡ್ಕೊತಾ ಇದ್ದಾರೆ ಅಂತ ಹೇಳ್ತಾರೆ. ಆಗುತ್ತದೆ. ಓಕೆ, ಯಾಕಂದರೆ ಅದಕ್ಕೆ ತನ್ನದೇ ಆದಂಥ ಒಂದು ಅಟ್ರಾಕ್ಟಿವ್ ಆಗಿರುವಂಥ ಒಂದು ಎನರ್ಜಿನ ಕೊಡ್ತಾ ಹೋಗುತ್ತೆ. ಎನರ್ಜಿ ಯಾವುದಕ್ಕೆ ಜಾಸ್ತಿ ಇರುತ್ತೋ ಅದು ಬೇರೆಯವ್ರನ್ನ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಇದನ್ನ ಮಾಡ್ಕೋಬೋದು. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಪಶ್ಚಿಮ ಭಾಗದಲ್ಲಿ ಟಾಯ್ಲೆಟ್ ಇರಬಹುದಾ ಅಂತ. ಪಶ್ಚಿಮ ಭಾಗದಲ್ಲಿ ಟಾಯ್ಲೆಟ್ ಇರೋ ಹಾಗಿಲ್ಲ, ಇದ್ದರೆ ಏನಾಗುತ್ತೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ, ಮತ್ತೊಂದ್ಸಲ ಹೇಳ್ಬಿಡ್ತೀನಿ. ಯಾಕಂದ್ರೆ ಪಶ್ಚಿಮ ಭಾಗದಲ್ಲಿ ನೀವು ಟಾಯ್ಲೆಟ್ ಇತ್ತು ಅಂತಂತಾರೆ, ಒಂದು ಜೀವನದಲ್ಲಿ ಯಾವುದೇ ರೀತಿಯಾದಂಥ ಅಂದರೆ ಎಸ್ಪೆಷಲಿ ವ್ಯಾಪಾರ ವ್ಯವಹಾರಕ್ಕೆ ಸೇರಿದಾಗ ನಿಮಗೆ ಲಾಭಾಂಶ ಬಹಳ ಕಡಿಮೆ ಆಗ್ತಾ ಇರುತ್ತೆ. ಕಷ್ಟಪಡ್ತಾ ಇದ್ದೀರಾ, ಆದರೆ ಬರುವಂಥ ಲಾಭ ಬರ್ತಾ ಇಲ್ಲ. ಅದೇ ಕಷ್ಟ ಬೇರೆಯವ್ರು ಮಾಡ್ತಾರೆ, ಬಟ್ ಅವ್ರಿಗೆ ಲಾಭ ಚೆನ್ನಾಗಿ ಬರ್ತಾರೆ, ಬಟ್ ನಿಮಗೆ ಲಾಭ ಕಡಿಮೆ ಆಗ್ತಾ ಇರುತ್ತೆ. ಎರಡನೆಯದು, ಜೀವನದಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ, ಜೀವನದಲ್ಲಿ ಡೆವಲಪ್ ಆಗಬೇಕು, ತುಂಬ ಎತ್ತರಕ್ಕೆ ಬೆಳಿಬೇಕು, ಮಾಡಬೇಕು ಅನ್ನೋಂಥ ಒಂದು ಆಶಾ ಮನೋಭಾವ ಕಡಿಮೆ ಆಗ್ತಾ ಇರುತ್ತೆ. ಅಯ್ಯೋ ಏನೋ ಒಂದು ಜೀವನ ನಡ್ಸ್ಕೊಂಡು ಹೆಂಗೋ ಒಂದು ನಡ್ಸ್ಕೊಂಡು ಹೋಗ್ಬಿಟ್ರೆ ಸಾಕಪ್ಪ ಅನ್ನೋ ರೀತಿಲಿ ಇರುತ್ತೆ. ಇದೆರಡೂ ಆಗ್ತಾ ಇದೆ ನಿಮಗೆ ಅಂತಂದ್ರೆ ಖಂಡಿತವಾಗ್ಲೂ ಯಾರು ಪ್ರಶ್ನೆ ಕೇಳಿದಿರೋ ನಿಮ್ಮ ಮನೆಯ ಪಶ್ಚಿಮ ಭಾಗದಲ್ಲಿ ಟಾಯ್ಲೆಟ್ ಇದೆ ಅಂತಾನೆ ಅರ್ಥ. ಇದಕ್ಕೆ ರೆಮಿಡೀಸ್ ಏನ್ ಮಾಡ್ಕೋಬೇಕು, ನೀವು ನನ್ನ ಹಳೆ ಎಪಿಸೋಡ್ಗಳನ್ನ ನೋಡ್ತಾ ಹೋಯ್ತು ಅಂತಂದ್ರೆ ಅದರಲ್ಲಿ ಒಂದೊಂದು ಯಾವ್ಯಾವ ಭಾಗದಲ್ಲಿ ಟಾಯ್ಲೆಟ್ ಇದ್ರೆ ಏನಾಗುತ್ತೆ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅದನ್ನು ತಿಳಿಸ್ತೀನಿ. ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಇಲ್ಲದಿದ್ರೆ ಇದರಲ್ಲಿ ಹೇಳಕ್ ಹೋದ್ರೆ ತುಂಬಾ ಉದ್ದ ಹೊಟ್ಟಾಗ್ಬಿಡುತ್ತೆ, ವಿಡಿಯೋ ಲೆಂತ್ ಜಾಸ್ತಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ, ಮಜಾ ಇರಲ್ಲ. ಹುಡುಕಿ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ, ನಂದ್ರಲ್ಲೇ ಸಿಗುತ್ತೆ, ಕೊಟ್ಟಿದ್ದೀನಿ ನಾನು, ಆಯ್ತಾ. ಎರಡನೇದು ಪ್ರಶ್ನೆ ಏನಂತಾರೆ, ಒಬ್ರು ಕೇಳ್ತಾರೆ, ಮನೆಯ ಒಳಗಡೆ ಮೆಟ್ಟಿಲುಗಳ ಸಂಖ್ಯೆ ಎಷ್ಟಿರಬೇಕು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಮನೆ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ, ಈಗಲೇ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಶುರು ಮಾಡ್ಬೇಕಾದ್ರೆ ಬಲಗಾಲಲ್ಲಿ ಶುರು ಮಾಡ್ತೀರಾ, ಎಂಡ್ ಆಗ್ಬೇಕಾದ್ರೆ ಬಲಗಾಲಲ್ಲೇ ಆಗಬೇಕು. ಅದು ಸಾಧಾರಣವಾಗಿ ಎಲ್ಲಾಗುತ್ತೆ, ಬೆಸ ಸಂಖ್ಯೆ ಬಂದಾಗ ಆಗುತ್ತೆ. ಕೆಲವೊಂದು ಕಡೆ ಲ್ಯಾಂಡಿಂಗ್ಗಳು ದೊಡ್ಡದಾಗಿರುತ್ತೆ. ಲ್ಯಾಂಡಿಂಗ್ಗಳು ದೊಡ್ಡದಾಗಿದ್ದಾಗಲೂ ಕೂಡ ನೀವು ಲೆಕ್ಕಾಚಾರ ಹಾಕೊಂಡು ಹೋಗಿ ಮತ್ತೆ ಯಾವಾಗ ನಿಮಗೆ ಟಾಪ್ ಫ್ಲೋರಲ್ಲಿ ಯಾವಾಗ ನೀವು ಕಾಲಿಡ್ತೀರೋ ಆ ಭಾಗದಲ್ಲಿ ಬಲಗಾಲೇ ಇಟ್ಟು ಎಂಡ್ ಆಗಬೇಕು. ಸೊ ಇಷ್ಟನ್ನು ತಿಳ್ಕೊಳ್ಳಿ. ಬೆಸ ಸಂಖ್ಯೆ ಇರಬೇಕು, ಬಲಗಾಲಲ್ಲಿ ಶುರು ಮಾಡ್ತೀರಾ, ಲ್ಯಾಂಡಿಂಗು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ರೆ ಫಸ್ಟ್ ಫ್ಲೋರಲ್ಲಿ ಆ ಫ್ಲೋರ್ ಮೇಲೆ ಕಾಲಿಡ್ಬೇಕಾದ್ರೆ ನಿಮ್ಮ ಬಲಗಾಲೇ ಬರಬೇಕು. ಓಕೆ, ಇಷ್ಟನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮೆಟ್ಲುಗಳ ಸಂಖ್ಯೆಯನ್ನು ನೋಡ್ಕೊಳ್ಳಿ. ಹಾಗೆ ನಿಮ್ಮ ಹೆಜ್ಜೆಗಳನ್ನು ಸರಿಯಾಗಿ ಲೆಕ್ಕಾಚಾರ, ಮನಸ್ಸಲ್ಲಿ ಲೆಕ್ಕಾಚಾರ ಹಾಕೊಂಡು ಹೋಗಿ. ಒಂದ್ 2-3 ಸಲ ಮಾಡಿದ್ರೆ ಆಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಪ್ರಾಕ್ಟೀಸ್ ಆಗ್ಬಿಡುತ್ತೆ. ಬಲಗಾಲಿಂದ ಶುರು ಮಾಡಬೇಕು, ಬಲಗಾಲಿಂದನೇ ಕೊನೆಗೊಳಿಸ್ಬೇಕು. ಓಕೆ, ಇಷ್ಟನ್ನೇ ಮಾಡ್ಕೊಳ್ಳಿ. ಭಗವಂತ ಈ ಸಂಕ್ರಾಂತಿಯಿಂದ ಎಲ್ರಿಗೂ ಕೂಡ ಜೀವನದಲ್ಲಿ ಸಂಕ್ರಾಂತಿಯನ್ನ, ಒಂದು ಕ್ರಾಂತಿಯನ್ನ ತಂದು ಎಲ್ಲರ ಜೀವನದಲ್ಲೂ ಕೂಡ ಉತ್ತಮವಾದ ಶಾಂತಿ ಬೆಳಿಲಿ ಬರಲಿ ಅಂತಂತಂದ್ಬಿಟ್ಟು ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಭಗವಂತ ಉತ್ತಮವಾದಂಥ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.